ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ನೀತಿಗೆ, ಕಾರ್ಮಿಕ ನೀತಿಗೆ. ಮಾತುಗಳ ನಮಸ್ಕಾರ. ಸೇರಿದ ಮಾತ ಕಾರ್ಮಿಕರೊಂದುಲೆ ಆ ಖಾಲಿ ಕೆಂಬಾಟನ್ ಪತೊಂದು ಮುಲುಂತುದು ನಂಚಿತ್ತ ಅಪ್ಪನಕುಲು ಮಾತ್ರ ಆತು. ಕಾರ್ಮಿಕರನ್ನ ನೀಲಿ ಕುಂತು ಬೆನೊಂದು ಪುನಃ ಮುರು ಈ ವಾ ವಾ- ವಟಾಡು ಪುನಃ ಚಿತ್ತ ಮಾತ ಕಾರ್ಮಿಕ ಬಂದುಲೆ. ಇನ್ನು ನಿಖಲ ಮಾತ್ರನೆಲ್ಲ ಸಾಗಣೆ ಹೇಳ್ಕೊಳಕ್ ಏನೊಂದಿಲ್ಲ. ದಾಂಡು ಪಂಡ ಇನಿ ಈ ಕಾರ್ಮಿಕರಿಗೆ ಆತಿನ ಅನ್ಯಾಯ ಎಲ್ಲ ನಿಖಲೆಗಳ ಆವರ ಬಲ್ಲಿ, ಎಲ್ಲ ನಿಖಲೆಗ ಕಾರ್ಮಿಕರಿಗೆ ಅನ್ಯಾಯ ಅಂಡಲ್ಲ. ಎಂಕುಲು ಮಾತ್ರ ನಿಖಲ ಈಗ ಹೋರಾಟ ಬಂದ್ಕೊಡು. ಹೋರಾಟ ಬೇರೆ ಬೇರೆ ಶ್ರಮಿಕರು ಉಂತುನ ಎಂಕುಲ ಹೋರಾಟ. ಐಕ್ ಎಂಕ್ಲೆಗ್ ವಾ ಕಂಪನಿದ ವಾ ಮಾಲೀಕ ಮಿತ್ತಾವಡು, ವಾ ಮಚ್ಚ ಎಂಕ್ಲೆಗ್ ಕಾರ್ಮಿಕರ ಮಿತ್ತೊಪ್ಪನ ಪ್ರೀತಿಗೆ ಎಂಕುಲು ಮಾತ್ರ ಮೂಲ ಸೇರ್ದ. ಈ ಎಟ್ಟಂಚಿನ ಒಂದು ಹೋರಾಟ ಚಿತ್ರ ಬಿ ಎಂ ಭಟ್ರೆ, ಶೆಟ್ರೆ, ಈಶ್ವರಿ ವೈದ್ಯ ಸೇರ್ತಿನ ಚಿತ್ರ ಮಾಧ್ಯಮ ಮಿತ್ರರೇ, ಧನ್ಯವಾದ ಕೊರೊಂದು ಇಡೀ ಒಂಜಿ ಮಲ್ಲ ಹೋರಾಟಕ್ಕೆ ಕುಳಿತು ಹತ್ತದ. ಎದುರಾಳಿ ಏತೆ ಮಲ್ಲ, ಎದುರಾಳಿ ಏತೆ ಬಲಿಷ್ಠ ಅದು ಪಡು, ಎದುರಾಳಿ ಶಕ್ತಿ ಧ್ವನಿತ್ತೆದುರು ವಾ ಮಲ್ಲ ಬಲಿಷ್ಠರಲ್ಲ ಎಂದು ಬಗ್ಗವ ಪಂಪುನ ಚಿತ್ತ ಧೈರ್ಯ ಎಂಕ್ಲೆಗ್ ಉಂಡು ಪನ್ಪುನ ಚಿತ್ತ ವಿಚಾರ ಪಂಡ್ರೆ ಇಷ್ಟಪಡ್ಕೊಂತಿಲ್ಲ. ಇನಿ ಎಂಕುಲ್ದಲ ಎಂಕ್ಲೆಗ್ ಕೊರ್ಲೆ, ಎಂಕ್ಲೆಗ್ ಜಮೀನು ಮಂತ್ ಕೊರ್ಲೆ, ಇದನ್ನು ಒಯ್ಲ ಕೇನೊಂದಿಜ್ಜ. ಬೆನ್ಪುನ ಚಿತ್ತ ಕೈ ಬೇಲೆ ಕೊರ್ಲೆ ಚಿತ್ತ ವಿಚಾರಣೆ ಕೇಂದ್ರ ಬೈದ. ಬೇಲೆ ಕೊರ್ಪುನ ಎಂಕ್ಲೆ ಹಕ್ಕು. ಬೇಲೆ ಮನ್ಪಾವನ ಚಿತ್ತ ಏನೆಂಕಡ ಬೇಲೆ ಮನ್ಪಾವಂದಿಲ್ಲರ ಅಕುಲು ಅನ್ಯಾಯ ಮಂತೊಂದುಲ್ಲೇರು, ನೇರ ಮಂತೊಂದುಲ್ಲೇರ ಇಜ್ಜಿ. ಅಕುಲು ಒಂಜಿ ಕವಲುದ ಎರಡು ಪೋದು ಅನ್ಯಾಯ ಮಂತೊಂದುಲ್ಲೇರು. ಇನ್ನು ನೋಟಿಸ್ ನಾನು ಓದಿಯೆ. ಎಂಕುಲು ಪಾತ ವಕೀಲರುಲ್ಲ, ಏನ್ ವಕೀಲರುಲ್ಲೇರು. ಎಂಕುಲ ಈ ಅರ್ಥ ಮಂತೊಂದ ಈ ನೋಟಿಸ್ ಈ ಬ್ರಾಂಚ್ ಮುಚ್ಚುವೆ ಬಂಡದು ಒಲ್ಲ ಬಂತಿಜೇರು. ಅಂಡ ಕಳುವದಾರಿಡು ಬೋದು ಈ ಬ್ರಾಂಚ್ ಮುಲ್ಪ ಎಂಕ್ಲೆಗ್ ಬಿಸ್ನೆಸ್ ಒಂದಿಜ್ಜಿ, ಈ ಬ್ರಾಂಚ್ ಎಂಕ್ಲೆಗ್ ಕಲೆಕ್ಷನ್ ಒಂದಿಜ್ಜಿ, ಇದನ್ನು ಸ್ಥಳಾಂತರ ಮನ್ಪುವೆ ಪನ್ಪುನ ಚಿಂತ ವಿಚಾರ ಬರ್ತೀರು. ಉಡ ಸ್ಥಳಾಂತರ ಮನ್ಪುವೆರು. ಈ ಬ್ರಾಂಚ್ ಬಂಟ್ವಾಳಗ, ಉಡುಪಿಗ, ಪುತ್ತೂರ್ಗ ಸ್ಥಳಾಂತರ ಮನ್ಪುವೆ ಪನ್ಪುನ ಚಿಂತ ವಿಚಾರ ಪನೊಂದುಲ್ಲೇರು. ಅಕಲ ಇಲ್ಲ ಎಂಬತ್ತೊಂದು ಗ್ರಾಮ ಪುನಃ Belthangady ಆ ಗ್ರಾಮೀಣ ಭಾಗದ ಪುನಃ.
ಆ ಬಂಗದ ನಡುಟು ಮುಲ್ತೂರ್ದು ಕೂಡ ಪುತ್ತೂರ್ಗು ಪೋಡು, ಮುಲ್ತೂರ್ದು ಬಂಟ್ವಾಳಗೂ ಪೋಡು, ಮುಲ್ತೂರ್ದು ಇದು ಯಾವ ಎಂಕ್ಲೆಗ್ ಪಡೆದು ಇದನ್ನು ಬುಡ್ಪುನ ಅವರ ಸಾಧ್ಯತೆ ಉಂಟು. ಇನಿ ಅಪ್ಪನ ಕುಳಿತು ಮಾತ್ರ ಬೈದರು ಈಗ ಕಟ್ಟೊಂದು ಪುನಃ ಬೀಡಿ ಖಾಲಿ ಒಂಜಿ ಬೀಡಿ ಎತ್ತು ಬದುಕಿನ ಕಟ್ಟಿರಂಚಿದ್ದಂತೆ ತುಳುನಾಡು ಇಡೀ ಜೋಕುಲು ಇಂಜಿನಿಯರ್ ಆತಿರು, ಡಾಕ್ಟರ್ ಆತಿರು, ಕಾಲೇಜು ಸಂಸ್ಥೆ ತುಳುನಾಡಿಗೆ ಬೈದಳು ಪಂಡ ಅವು ನಿಕುಲು ಕಂಚಿನ ಬೀಡಿದ ಪಂಡ್ರೆ ಇಷ್ಟಪಡ್ಕೊಂಡಿಲ್ಲ. ನಿಕುಲು ಈ ಗಾಡಿನ ಕಟ್ಟಿದಾರು ಐಕ್ ನಿಖಿಲ ಬರ ಏಪಾಗಲ ಎಂಕುಲು ಮಾತೆಲ್ಲ ಉಂಟುದು ನಿಖಿಲ ಕಟ್ಟಿರಂತಿದ್ದ ಬೇರೆ ಎಂಕುಲ ಮನ್ಪುವ ನಿಖಿಲ ಬೆರಿಸಾದ ಎಂಕುಲು ಉಂಟುವ ಬಂದ್ಬಿಡುತ್ತಿದ್ದ ವಿಚಾರಣೆ ಮುಲ್ಪ ಬಂದ್ರೆ ಇಷ್ಟಪಡ್ಕೊಂಡಿಲ್ಲ. ಇನಿ ಮುಲ್ಪ ರಡ್ಡರೆ ಸಾವಿರ ಪಿ ಎಫ್ ಉಪ್ಪುನಂಚಿದ್ದ ನೌಕರರು ರಡ್ಡರೆ ಸಾವಿರ ಪಿ ಎಫ್ ಇಜ್ಜಂದಿನ ನೌಕರರು ಉಳ್ಳರು. ಈಗ ಮಹಾತೆರೆಗಳ ಅನ್ಯಾಯ ಒಂದುಂಟು. ಮುಲ್ಪ ಮೇಲೆ ಬ್ರಾಂಚಿನ ಮುಚ್ಚಿಯರಿಂದ ಈಗ ಮಹಾತೆರನ ಕೇವಲ ಐದು ಸಾವಿರ ಕಾರ್ಯಕಾರ್ಮಿಕರನ್ನ ಈ ಐದು ಸಾವಿರ ಕಾರ್ಮಿಕ ಒಂದು ಇಲ್ಲ ನಕಲಿನ ವಿಚಾರ, ಜೋಕುಲ್ ನಕಲಿನ ವಿಚಾರ. ಈಗ ಕೆಲವರು ಎಟ್ಟಗ ಎಟ್ಟಂತಿ ನಕಲು ಉಳ್ಳೇರು, ಕೆಲವರು ದಾರಿ ತಪ್ಪದಿ ನಕಲು ಉಳ್ಳೇರು. ಕಣ್ಣೆನೆ ಇದ್ದಂತೆ ನಿಕುಲೇ ಇಲ್ಲ ನಡಪವನ ಚಿತ್ತ ಶಕ್ತಿ ಬೇನೊಂದುಲ್ಲರು. ಅಲ್ಲ ನಿಕ್ಕಲ ಪಿರವು ಎಂಕುಲು ಉಲ್ಲಾ ಬರ್ಪುನ ಚಿತ್ತ ವಿಚಾರ ಇಷ್ಟ. ಯಾರು ಪಂಪುನಂಜಿ ನೆನಪಿಲ್ಲ. ಖಾಲಿ ಐದು ಸಾವಿರ ಜನ ಒಂಜಿ ಇಲ್ಲ ಒಂಜಿ ಬೀಡಿ ಕಟ್ಟದವರನ್ನ ಪಿರವು ನಾಲ್ಕು ಜನ ಉಲ್ಲರ್ ಬಂಡ ಇರುವ ಸಾವಿರ ಜನಕ್ಕೆ ಒಂದು ಅನ್ಯಾಯ ಬಂದವರ ಬೇರೆನ್ನು ಈ ಈ ಮಾಲೀಕರು ಮತ್ತೊಂದು ಎಂಕುಲು ಟಿ ಎಂ ಭಟ್ರು ಬಂಡಿ ಬೊಕ್ಕ ಎಂಕುಲು ಮಾನ್ಯ ಸಚಿವರನ್ನೆಲ್ಲ ಪೋಲಿತ್ತ ಸಚಿವರು ಚುನಾವಣೆಯ ಕಾರಣ ಅವರ ಕ್ಷೇತ್ರ ಇದ್ದರು. ಈ ಹದಿನೈದನೇ ತಾರೀಕು ಎಂಕುಲು ಸಿಕ್ಕುವ ಅವರು ಬಂದಿದ್ದರು. ಇದು ಸಚಿವರಿಗಳ ಮನವಿ ಮಾಡ್ತಾರಲ್ಲ, ಅವಾದ ಅವ್ರನ್ನ ಆಪ್ತ ಕಾರ್ಯದರ್ಶಿಗೆ ಮನವಿ ಬಂತದ ಕಾರಣಕ್ಕೆ ಮುಲ್ತ ಬ್ರಾಂಚನ್ನು ಮುಚ್ಚೆ ಬಿಡ್ಪುಜ. ಒಂದು ಏರ್ಲ ಒರಿಯ ನಿರ್ಧಾರ ತಗೊಂಡ್ರೆ ಆಪುಜಿ. ಒಂಜಿ ಕಾನೂನು ಉಂಡು, ವರ್ಕ್ಮನ್ಸ್ ಕಾಂಪನ್ಸೇಷನ್ ಆಕ್ಟ್ ಉಂಡು. ಆ ಆಕ್ಟ್ ಐದು ಸಾವಿರ ಇತ್ತಂಡ ಅವು ಸರ್ಕಾರದ ಆದೇಶ ಆಂಡ ಮಾತ್ರ ನಿನ್ನ ಸತ್ಯ. ನಿನ್ನ ಓಲಾಂಡಲ ಉಲ್ಲಂಘನೆ ಮಾಡ್ತಾರಂಡ, ನಿನ್ನ ಓಲಾಂಡಲ ಉಲ್ಲಂಘನೆ ಮಾಡ್ತಾರಂಡ ಇಂಕುಲು ಮುಲ್ತೊಡ್ದು ಕುಡ್ಲ ಬರೆ ಮುಟ್ಟ ಪಾದಯಾತ್ರೆ ಬರ್ತದೆ. ನಿಕ್ಲೆನ ಮುತ್ತಿಗೆ ಮಾಡ್ರಲ್ಲ. ಪಾದಯಾತ್ರೆ ಬರ್ತದೆ. ಖಾಲಿ Belthangady ಇಡೀ ಜಿಲ್ಲೆದ ಇಡೀ ಜಿಲ್ಲೆದ ಎರಡು ಲಕ್ಷದ ಮಿತ್ತು ಪಟ್ಟಿನ ಚಿತ್ತ ಇಡೀ ಕಾರ್ಮಿಕರಿಂದ ತಂದು ಬರ್ತದೆ. ಈಗ ಕಂಪನಿಗೆ ಮುತ್ತಿಗೆ ಪಾಡ ಚಿತ್ತ ಬೇರೆ ಎಚ್ಚರ ಕೊಡೊಂದಿಲ್ಲ. ಖಾಲಿ ರೈತರೆಲ್ಲ ಈಗ ಕೈಟ ಖಾಲಿ ಕೆಂಬಾಟ ಉಂಟು ನಿನ್ನೆ ಐಟು ಕತ್ತಿಲ ಉಂಡು, ಐಟು ಸುತ್ತಿಲ ಉಂಡು. ಐದು ಓಲು ಉಪಯೋಗ ಬಂತು ಗೊತ್ತು. ರಕ್ತಪಾತ ಇಂಕುಲು ಇಷ್ಟಪಡ್ತು ಶಾಂತಿಯುತವಾದ ಎಂಕುಲು ಹೋರಾಟ ಮಂತದ್ದು ಈ ಮಾತರೆಗಳ ನ್ಯಾಯ ಕೊರ್ಪ ಬೇಲನ್ನು ಒಂದು ದಿನಟ್ಟು ಮನ್ಪುವ ಮಾತಾ ಬೈದರು. ಒಂಜಿ ನಿರ್ದಿಷ್ಟಾವಧಿ ಕಾಲಗಳು ಎಂಕುಲು ಈ ಹೋರಾಟ ಮಂತೊಂದಿಲ್ಲ. ಏರೆಗೆ ಸಾಧ್ಯ ಹಾಕೊಂಡು ಬಲೆ ಮಿಕ್ಕ ಬೆಂಬಲನ್ನು ಕೊರಲೆ. ಇನಿ ಬತ್ತಿ ಜನ ಎಲ್ಲ ಬಲೆ, ಎಲ್ಲ ಎಲ್ಲಂಜಿ ಬಲೆ. ಒಟ್ಟು ಈ ಹೋರಾಟ ಮುಗಿಯುನಡೆ ಮುಟ್ಟ ಇದು ಮಹಾತೆರ ಕೇಳೊಂದು. ಜೈ ಹಿಂದ್.